ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಸೈಕಲ್ ಏರಿದಾಯಿತು. ಹಾಗಿದ್ರೆ ಸೈಕಲ್ ಏರಿದ ಭಾಗ್ಯಗೆ ಗೆಲುವು ಸಿಗ್ತಾ? ಈ ಕಡೆ ತಾಂಡವ್ ಶ್ರೇಷ್ಠನನ್ನು ಬಿಟ್ಟು ಹೊರಟುಬಿಟ್ರ? ಇದರ ನಡುವೆ ಶ್ರೇಷ್ಠ ಆಡಿದ ನಾಟಕ ಏನು, ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ಬದುಕೆ ಅಲ್ಲೂಲ ಕಲ್ಲೂಲ ಆಗಿದೆ. ಯಾವಾಗ ತಾಂಡವ್ನ ಬಿಟ್ಟು ಬಂದರೂ ಭಾಗ್ಯ ಬದುಕು ಅಲ್ಲೂಲ ಕಲ್ಲೂಲ ಆಗಿದೆ ಅಂತ ಎಲ್ಲರೂ ಅಂದ್ಕೊಂಡ್ರು. ಖಂಡಿತ ಅದೇ ರೀತಿಯಾಗಿ ಭಾಗ್ಯ ಬದುಕು ಬೀದಿಗೆ ಬೀಳ್ತಿರಬಹುದು. ಆದರೆ ಭಾಗ್ಯ ಯಾವುದಕ್ಕೂ ಹಿಗ್ಗದೆ ಜಗ್ಗದೆ ಕುಗ್ಗದೆ ನಿಜವಾಗ್ಲೂ ತನ್ನ ಬದುಕನ್ನು ಸರಿಯಾದ ದಿಕ್ಕಿನಲ್ಲಿ ತಗೊಂಡು ಹೋಗೋದಕ್ಕೆ ಸಿದ್ಧವಾಗಿದ್ದಾರೆ. ಹಾಗಾಗಿ ಎಷ್ಟೇ ಅಡೆತಡೆಗಳು ಬಂದರೂ ಕೂಡ ಇಲ್ಲಿ ಭಾಗ್ಯ ಕುಗ್ಗುತ್ತಾ ಇಲ್ಲ, ಎಲ್ಲವನ್ನ ದಿಟ್ಟ ಮಹಿಳೆಯಾಗಿ ಎದುರಿಸ್ತಿದ್ದಾರೆ. ಅದೇ ಒಂದು ರೀತಿಯಾಗಿ ಮಗದೊಂದು ಚಾಲೆಂಜ್ ಭಾಗ್ಯ ಮುಂದೆ ಬಂದಿದೆ. ಭಾಗ್ಯ ಲಂಚ್ ಬಾಕ್ಸ್ ಸರ್ವೀಸನ್ನು ಶುರು ಮಾಡಿಕೊಂಡಿದ್ದಾರೆ. ಆ ಒಂದು ಕೇಟ್ರಿಂಗ್ ಸರ್ವೀಸನ್ನು ಶುರು ಮಾಡ್ಕೋತಿದ್ದಾಗೆ ಒಂದಷ್ಟು ಆರ್ಡರ್ಗಳು ಕೂಡ ಬರುತ್ತೆ. ಹಬ್ಬದ ದಿನ ಕೂಡ ಆರ್ಡರ್ ಬರುತ್ತೆ. ಹಬ್ಬದ ದಿನ ಕೂಡ ಭಾಗ್ಯ ಆರ್ಡರ್ ತಗೋತಾರೆ. ಬಟ್ ಆ ಆರ್ಡರ್ನ ಕಂಪ್ಲೀಟ್ ಮಾಡೋದಕ್ಕೆ ಸಾಕಷ್ಟು ಅಡೆತಡೆಗಳು ಕೂಡ ಬರುತ್ತೆ. ತನ್ವಿ ಪೊಲೀಸ್ ಅವ್ರ ಕೈಲಿ ಸಿಕ್ಕಿ ಬೀಳ್ತಾರೆ, ಅಲ್ಲಿ ಹೋಗಿ ಬಿಡಿಸ್ಕೊಂಡು ಬರಬೇಕಾಗತ್ತೆ. ಅದರ ನಡುವೆ ಮನೇಲಿ ತಾಂಡವ್ ಎಂಟ್ರಿ ಕೊಡ್ತಾರೆ. ಇದೆಲ್ಲ ನಡೆದು ಹೋಗುತ್ತೆ. ಇದೆಲ್ಲದರ ನಡುವೆ ಹಬ್ಬದ ಒಂದು ಸರ್ವೀಸನ್ನು ಕೊಡಬೇಕಾಗಿದೆ, ಆರ್ಡರನ್ನು ಕೊಡಬೇಕಾಗಿದೆ. ಆದರೆ ಇಲ್ಲಿ ಭಾಗ್ಯಗೆ ಸಮಯ ಇಲ್ಲ. ಆದರೂ ಕೂಡ ಕುಸುಮ, ಪೂಜಾ ಎಲ್ಲರೂ ಕೂಡ ಸೇರಿಕೊಂಡಿದ್ದೆ ಭಾಗ್ಯ ಜೊತೆ ಕೈ ಜೋಡಿಸಿ ಆ ಒಂದು ಎಲ್ಲ ರೀತಿಯ ಹಬ್ಬದ ಅಡುಗೆಯನ್ನು ಕೂಡ ರೆಡಿ ಮಾಡ್ತಾರೆ. ಆ ಕಡೆಯಿಂದ ಸರ್ವಿಸ್ ಕೇಳೋರು ತುಂಬಾ ಲೇಟ್ ಆಗ್ತದೆ ಅಂತ ಕೂಡ ಹೇಳ್ತಿದ್ದಾರೆ. ಭಾಗ್ಯ ಸರಿಯಾದ ಟೈಮ್ಗೆ ತಂದು ಕೊಡ್ತೀನಿ ಅಂತ ಕೂಡ ಹೇಳ್ತಾರೆ. ಆದರೂ ಕೂಡ ಕೊಡೋ ಸಮಯ ಸ್ವಲ್ಪ ಮಿತಿಯಾಗಿ ಮೀರ್ತಾ ಇದೆ. ಆದರೂ ಕೂಡ ಭಾಗ್ಯ ಸರ್ವೀಸನ್ನು ಕೊಡೋಣ ಅಂದ್ಕೊಂಡು ಕ್ಯಾಬ್ ಬುಕ್ ಮಾಡಲಿಕ್ಕೆ ಹೋಗ್ತಾರೆ. ಬಟ್ ತುಂಬಾ ಟ್ರಾಫಿಕ್ ಜಾಮ್ ಇರೋದ್ರಿಂದಾಗಿ ಸರ್ವಿಸ್ ಕೊಡೋದು ತುಂಬಾ ಕಷ್ಟ ಆಗ್ತದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾಗ್ಯ ಸರ್ವೀಸನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸರ್ವೀಸನ್ನು ಕೊಡೋದು ಕಷ್ಟ ಆಗ್ತಿರೋದ್ರಿಂದ ಇಲ್ಲಿ ಅಕ್ಕ ಸರ್ವಿಸ್ ಕೊಡೋದು ಕಷ್ಟ ಆಗುತ್ತೆ. ಯಾಕಂದರೆ ಇವತ್ತು ಹಬ್ಬ ಅಲ್ವಾ, ಮೆರವಣಿಗೆ ಕೂಡ ಇರತ್ತೆ. ಹಾಗಾಗಿ ಸರ್ವಿಸ್ ಕೊಡೋದು ಕಷ್ಟ ಆಗುತ್ತೆ ಅಂತ ಪೂಜಾ ಕೂಡ ಹೇಳ್ತಿದ್ದಾರೆ. ಏನು ಮಾಡೋದು, ನೀನು ಕ್ಯಾಬ್ ಆಟೋ ಯಾವುದ್ರಲ್ಲೇ ಹೋದರೂ ತುಂಬಾ ರಶ್ ಆಗಿಬಿಡತ್ತೆ ಅಂತ ಕೂಡ ಹೇಳಿದಾಗ ಭಾಗ್ಯ ಏನು ಮಾಡೋದು ಅಂತ ಆಲೋಚನೆ ಮಾಡ್ತಾರೆ. ಆ ಒಂದು ಸಮಯಕ್ಕೆ ಅವ್ರಿಗೆ ಕಾಣಿಸೋದು ಅಲ್ಲೇ ನಿಂತಿರ್ತಕ್ಕಂಥ ಒಂದು ಹಳೆ ಸೈಕಲ್. ಅದನ್ನು ನೋಡ್ತಿದ್ದಾಗೆ ಭಾಗ್ಯ ಹೋಗಿ ಚೂಡಿದಾರ್ ಹಾಕೊಂಡು ಬರ್ತಾರೆ. ಏನಿದು ಭಾಗ್ಯ ಅಂತ ಹೇಳಿ ಕುಸುಮವ್ರು ಕೇಳಿದಾಗ, ಅದೇ ದೇವರು ಕಷ್ಟ ಕೊಡೋ ರೀತಿನೇ ಅದಕ್ಕೆ ಹಾದಿ ಕೂಡ ತೋರಿಸಿರ್ತಾನೆ. ಮನ್ಸು ಮಾಡಿದ್ರೆ ಅಲ್ವಾ ನಮಗೆ ಎಲ್ಲ ಸಮಸ್ಯೆ ಕೂಡ ಬಗೆಹರಿಯೋದು. ಹಾಗಾಗಿ ಕಣ್ಮುಂದೆನೇ ಪರಿಹಾರ ಇರುತ್ತೆ, ಆದರೆ ನಾವು ಗುರುತಿಸ್ಬೇಕು ಅಷ್ಟೇ ಅಂತ ಹೇಳಿ ಆ ಒಂದು ಹಳೆ ಸೈಕಲನ್ನು ತೊಗೊಂಡು ಬರ್ತಾರೆ. ಅದಕ್ಕೆ ಒಂದೆರಡು ಮಣೆಗಳನ್ನ ಹಾಕಿ ಅದಕ್ಕೆ ಲಂಚ್ ಬಾಕ್ಸನ್ನು ಕೂಡ ಕಟ್ಟೋಕೆ ಮುಂದಾಗ್ತಾರೆ. ಇದರಿಂದ ಸುಂದ್ರಿಯವರು, ನಿನಗೆ ಭಾಗ್ಯ ಏನೇ ಸಮಸ್ಯೆ ಇದ್ದರೂ ಅದನ್ನು ಎಷ್ಟು ಬೇಗ ಬಗೆಹರಿಸ್ಬಿಡ್ತೀಯ ಅಲ್ವಾ, ನಿಜವಾಗ್ಲೂ you are really super Bhagya, ಎಲ್ಲ ಸಮಸ್ಯೆಗಳಿಗೂ ಕೂಡ ನಿನ್ನ ಹತ್ರ ಪರಿಹಾರ ಇರುತ್ತಲ್ವಾ ಅಂತ ಹೇಳಿ ಹೇಳ್ತಿದ್ದಾರೆ ಇಲ್ಲಿ ಸುಂದರಿ ಅವರು ಕೂಡ. ಮನಸ್ಸಂದ್ರೆ ಮಾರ್ಗ ಅಲ್ವಾ ಅಕ್ಕ ಅಂತ ಕೂಡ ಹೇಳ್ತಾರೆ ಇಲ್ಲಿ ಭಾಗ್ಯ. ನನಗೆ ಹೇಳ್ದೆ ಇದೆಲ್ಲ ಸಾಧ್ಯ ಆಗೋದೆಲ್ಲ, ಸರ್ವಿಸ್ ಕೊಡೋದು ಬೇಡ ಅಂತ. ಆದರೆ ಎಲ್ಲಿ ಕೇಳಿದೆ, ಇವಾಗ ನೋಡು ನೀನು ಈ ಸೈಕಲಲ್ಲಿ ಹೋಗಬೇಕಾಗಿದೆ, ಏನಿದೆಲ್ಲ ಹಣೆ ಬರೋ ಕರ್ಮ ಅಂತಿದ್ರೆ ಏನಮ್ಮ ಮಾತಾಡ್ತಿದ್ಯಾ, ನೀನೇನು ಯೋಚನೆ ಮಾಡಬೇಕಾಗಿಲ್ಲ. ಪೂಜಾ ಹೇಳಿದ್ಲಲ್ವಾ ಅಲ್ಲಿ ಮೆರವಣಿಗೆ ಆಗ್ತದೆ, ಜೊತೆಗೆ ಜನ ಜಂಗುಳಿ ಹಾಗೆ ಟ್ರಾಫಿಕ್ ಎಲ್ಲ ತುಂಬ ಇರುತ್ತೆ ಅಂತ, ಹಾಗಾಗಿ ನಾನು ಅದರಲ್ಲಿ ಹೋಗಿ ಕೊಡೋದಕ್ಕೆ ಲೇಟ್ ಆಗಿಬಿಡತ್ತೆ. ಅದಕ್ಕೆ ಈ ಸೈಕಲಲ್ಲಿ ಹೋದರೆ ಆ ದಾರಿ ನನಗೆ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ತುಂಬ ಆದಷ್ಟು ಬೇಗ ಒಂದು ಶಾರ್ಟ್ಕಟ್ ರೂಟಲ್ಲಿ ಹೋಗಿ ನಾನು ತಲುಪಿಸ್ಬಿಡ್ತೀನಿ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೊರಡ್ತಾ ಇದ್ರೆ ಕುಸುಮ ಅವ್ರು ಕೂಡ ಒಂದೇ ಕ್ಷಣ ಹಿಂದೆಟನ್ನು ಹಾಕ್ತಾರೆ. ಏನಿದು ಭಾಗ್ಯ ಸಾಧ್ಯನಾ ಅಂದಾಗ ಏನತ್ತ, ನಾನು ಪ್ರತಿ ಬಾರಿ ಆಗಲ್ಲ ಅಂದಾಗ ಆತ್ಮವಿಶ್ವಾಸ ತುಂಬಿದವ್ರು ನೀವು, ಆದರೆ ಇವತ್ತು ನೀವೇ ಈ ರೀತಿ ಹೇಳ್ತಿದ್ರಲ್ಲ, ನಿಜವಾಗ್ಲೂ ಅತ್ತ ನೀವೇ ಅಲ್ವಾ ನನಗೆ ಓದೋಕ್ಕಾಗಲ್ಲ ಅಂದಾಗ ಓದೋಕ್ಕಾಗತ್ತೆ ಅಂದಿದ್ದು, 10th pass ಮಾಡಿದ್ದು ನಾನು ಅದರಿಂದನೇ ತಾನೆ. ಜೊತೆಗೆ ನನಗೆ ಇಂಗ್ಲೀಷ್, ಕಾರ್ ಹಾಗೆ ಡ್ಯಾನ್ಸ್ ಎಲ್ಲವನ್ನ ಕೂಡ ಆಗಲ್ಲ ಅಂತ ಹೇಳಿ ನಾನು ಕೂತಾಗ ನನ್ನಿಂದ ಆಗುತ್ತೆ ಅಂತ ಆತ್ಮವಿಶ್ವಾಸ ತುಂಬಿದವರು ನೀವೇ. ಆದರೆ ಇವತ್ತು ಈ ರೀತಿ ಮಾತಾಡೋದ್ರಿಂದ ನಿಜವಾಗ್ಲೂ ನನಗೆ ಅಚ್ಚರಿ ಆಗ್ತದೆ ಅಂತ ಹೇಳ್ತಾರೆ. ಈ ಕಡೆ ಮಾವ ಅಂತೂ ನನಗೆ ತುಂಬ ಚೆನ್ನಾಗಿ ಗ್ಯಾರಂಟಿ ಇದೆ ಮಗಳೇ, ನೀನು ಮಾಡೇ ಮಾಡ್ತೀಯ, ನಿನಗೆ ಆ ಒಂದು ಸ್ಥೈರ್ಯ ಇದೆ ಅಂತ, ನನಗೆ ನಿನ್ನ ಬಗ್ಗೆ ಆತ್ಮವಿಶ್ವಾಸ ಇದೆ ಅಂತ ಹೇಳ್ತಾರೆ ಮಾವ. ನಂತರ ಭಾಗ್ಯ ಸೈಕಲ್ ಏರಿದ್ದೆ, ಸೈಕಲ್ನಲ್ಲಿ ಹೊರಟೇ ಬಿಡ್ತಾರೆ. ಟಿಫನ್ ಕ್ಯಾರಿಯರ್ನ ತಗೊಂಡಿದ್ದೆ. ಅದರ ನಡುವೆ ಇತ್ತ ಕಡೆ ಶ್ರೇಷ್ಠ ಮತ್ತು ಶೌರ್ಯ ಭೇಟಿ ಮಾಡಿದ್ದಾರೆ. ಅಲ್ಲಿ ಶೌರ್ಯ ಅಂತೂ ನೀನು ಮಾಡ್ತಿರೋದು ತಪ್ಪು, ಇದೆಲ್ಲದಕ್ಕೂ ಕೂಡ ಕಾರಣ ನೀನು ಭಾಗ್ಯವರ ಬದುಕಲ್ಲಿ ಆಟ ಆಡಿದ್ದು ಅಂತ ಹೇಳ್ತಿದ್ರೆ. ಈ ಕಡೆ ಶ್ರೇಷ್ಠ ಅಂತೂ ನನಗೆ ಗೊತ್ತಿದೆ ನೀನು ಯಾಕೆ ರೀತಿ ಹೇಳ್ತಿದ್ಯಾ ಅಂತ, ನಿನಗೆ ನನ್ನ ಮೇಲೆ ಮನಸ್ಸಿತ್ತು, ನೀನು ನಂಗೆ ಪ್ರಪೋಸ್ ಮಾಡಿದೆ, ನಾನು ಅದನ್ನು ಕಾಲೇಜಲ್ಲಿ ರಿಜೆಕ್ಟ್ ಮಾಡಿದೆ, ಈಗಲೂ ಕೂಡ ನಿನ್ನ ಮನಸ್ಸಲ್ಲಿ ನಾನಿದ್ದೀನಿ, ಅದಕ್ಕೆ ನನ್ನ ತಾಂಡವ್ ನಡುವೆ ಬ್ರೇಕಪ್ ಮಾಡಿಸ್ಬೇಕು ಅಂತ ಈ ರೀತಿ ಎಲ್ಲ ಮಾತನಾಡ್ತಿದ್ಯಾ ಅಂದಾಗ ಈ ಕಡೆ ಶೌರ್ಯ ಏನು ಮಾತಾಡ್ತಿದ್ಯಾ ಶ್ರೇಷ್ಠ ಅಂತ, ಯಾವುದೇ ರೀತಿಯ ಉದ್ದೇಶ ನನಗಿಲ್ಲ, ನಾನು ನಿಂಗೆ ಪ್ರೀತಿ ಮಾಡಿದ ನಿಜ, ಪ್ರಪೋಸ್ ಮಾಡಿದ ನಿಜ, ಆದರೆ ನೀನು ರಿಜೆಕ್ಟ್ ಮಾಡಿದ್ಮೇಲೆ ಆ ಪ್ರೀತಿ ಅಲ್ಲಿಗೆ ಮುಗ್ದೋಯ್ತು. ನನ್ನ ಬಗ್ಗೆ ಆ ರೀತಿ ಎಲ್ಲ ಅನ್ಕೋಬೇಡ, ನನ್ನ ಬಗ್ಗೆ ನನಗೆ ನಿನ್ನ ಬಗ್ಗೆ ಇರೋದು ಕಾಳಜಿ ಬಿಟ್ಟು ಇನ್ನೇನು ಕೂಡ ಇಲ್ಲ ಅಂತ ಇಲ್ಲಿ ಶೌರ್ಯ ಹೇಳಿದ್ರು. ಇಲ್ಲಿ ಶ್ರೇಷ್ಠ ಮಾತ್ರ ನೀನು ಏನೇ ಹೇಳಿದ್ರು ನನಗೆ ನಾನು ನಂಬೋದಿಲ್ಲ, ನಂಗೆ ತುಂಬ ಚೆನ್ನಾಗಿ ಗೊತ್ತು ಯಾಕೆ ರೀತಿ ಮಾಡ್ತಿದ್ಯಾ ಅಂತ ಇನ್ನೊಂದು ತಿಳ್ಕೊ, ನನಗೋಸ್ಕರ ತಾಂಡವ್ ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ದಾನೆ, ಹಾಗಾಗಿ ನಾನು ಅವನಿಗೆ ಎಷ್ಟೋ ಸ್ಯಾಕ್ರಿಫೈಸ್ ಮಾಡಿದ್ದೀನಿ. ನಮ್ಮಿಬ್ಬರ ನಡುವೆ ಎಷ್ಟೇ ಜಗಳ ಬಂದರೂ ಕೂಡ ನಿಜವಾಗ್ಲೂ ನಾವಿಬ್ರು ಯಾವುದೇ ಕಾರಣಕ್ಕೂ ದೂರ ಆಗೋದಿಲ್ಲ, ನಾವಿಬ್ರು ಚೆನ್ನಾಗೇ ಇರ್ತೀವಿ ಅಂತ ಕೂಡ ಹೇಳ್ತಾಳೆ. ಬಟ್ ಇದನ್ನು ಕೇಳಿಸ್ಕೊಂಡಂತ ತಾಂಡವ್ ತುಂಬಾ ಪೊಸೆಸಿವ್ ಆಗ್ತಾರೆ. ಹಾಗಿದ್ರೆ ಶೌರ್ಯ ಶ್ರೇಷ್ಠನ ಲವ್ ಮಾಡಿದ ಹುಡುಗನ, ಹಾಗಿದ್ರೆ ಅಂಥವನ್ನ ಹತ್ರ ಸೇರಿಸ್ಕೊಂಡಿದ್ಲ ಶ್ರೇಷ್ಠ ಅಂತ ಫುಲ್ ರಬ್ಬಲ್ ಆಗ್ಬಿಡ್ತಾರೆ. ಒಳಗಡೆ ಹೋಗ್ತಿದ್ದಾಗೆ ಶ್ರೇಷ್ಠನ ಚಾರ್ಜ್ ಮಾಡೋಕೆ ಶುರು ಮಾಡ್ತಾರೆ. ನಾನು ನಿನಗೆ ಎಲ್ಲ ವಿಷಯ ಹೇಳಿದೆ, ಆದರೆ ನೀನು ಆ ಶೌರ್ಯ ನಿನಗೆ ಪ್ರಪೋಸ್ ಮಾಡಿ ಇಷ್ಟಪಟ್ಟಿದ್ದ ವಿಷಯ ನನ್ನ ಹತ್ರ ಹೇಳಲಿಲ್ಲ ಅಂತ ಕೂಗಾಡ್ತಾ ಇದ್ರೆ ಏನಿದು ತಾಂಡವ್, ಇಂಥ ಒಂದು ಸಣ್ಣ ವಿಷಯಕ್ಕೆ ಯಾಕೆ ಅಂತ ಹೇಳೋ ಸಮಯ ಬರಲಿಲ್ಲ, ಹೇಳಲಿಲ್ಲ. ನಿಜ ಹೇಳಬೇಕು ಅಂದರೆ ನಿನ್ನ ಸೆನಾರಿಯೋನೇ ಬೇರೆ, ನನ್ನ ಸೆನಾರಿಯೋನೇ ಬೇರೆ ಅಂತ ಹೇಳ್ತಾಳೆ ಶ್ರೇಷ್ಠ. ಅದೆಲ್ಲ ಬೇಡ ಶ್ರೇಷ್ಠ, ನೀನು ಮಾಡಿದ್ದು ಸ್ವಲ್ಪ ಕೂಡ ನಂಗೆ ಇಷ್ಟ ಆಗಿಲ್ಲ, ಅಂತ ಹೇಳಿ ತುಂಬ ರೊಚ್ಚಿಗೆ ಹೇಳ್ತಾರೆ, ಕೋಪ ಮಾಡ್ಕೋತಾರೆ. ಅದರ ನಡುವೆ ಶ್ರೇಷ್ಠ ಕಾಲನ್ನೇ ಇಟ್ಕೊಂಡ್ಬಿಡ್ತಾಳೆ. ದಯವಿಟ್ಟು ತಾಂಡವ್ ಕ್ಷಮಿಸ್ಬಿಡು, ಇನ್ನೆಂದೂ ಈ ರೀತಿ ಆಗೋದಿಲ್ಲ, ನಿನಗೋಸ್ಕರ ನಾನು ಎಷ್ಟು ತ್ಯಾಗ ಮಾಡಿದ್ದೀನಿ, ಅಪ್ಪ ಅಮ್ಮನೇ ದೂರ ಮಾಡ್ಕೊಂಡಿದ್ದೀನಿ, ಅಪ್ಪ ಅಮ್ಮ ಕೂಡ ನನ್ನನ್ನು ಮಗಳು ಅಲ್ಲ ಅಂತ ಹೇಳ್ತಿದ್ದಾರೆ, ಅಂಥ ಪರಿಸ್ಥಿತಿ ಇದೆ ನನಗೆ ಅಂತ ಹೇಳಿದಾಗ ಇನ್ನೆಂದೂ ಈ ರೀತಿ ಮಾಡಬೇಡ ಅಂತ ಹೇಳಿ ತಾಂಡವ್ ಕೂಡ ಸೋತ್ ಹೋಗ್ಬಿಡ್ತಾರೆ ಶ್ರೇಷ್ಠ ಮಾತಿಗೆ. ತದನಂತರ ಆ ಕಡೆ ಭಾಗ್ಯ ಸೈಕಲ್ ಏರಿದ್ದೆ ಈ ಕಡೆ ಅಡ್ಡದಾರಿಯಲ್ಲಿ ಹೋಗ್ತಿದ್ದಾರೆ, ಶಾರ್ಟ್ಕಟ್ ರೂಟನ್ನು ಇಟ್ಕೊಂಡಿದ್ದಾರೆ ತಲುಪೋದಕ್ಕೆ. ಅಲ್ಲೂ ಕೂಡ ದೇವರ ಮೆರವಣಿಗೆ, ಇನ್ಯಾವುದೋ ದಾರಿಯಲ್ಲಿ ಹೋಗ್ತಾರೆ, ಅಲ್ಲಿ ಗಾಡಿ ಕೆಟ್ಟೋಗುತ್ತೆ, ಸಾರಿ ಸೈಕಲ್ ಪಂಚರ್ ಆಗುತ್ತೆ. ಪಂಚರ್ ಆಗ್ತಿದ್ದಾಗೆ ಅಲ್ಲೇ ಇರ್ತಕ್ಕಂಥ ಪಂಚರ್ ಅಂಗಡಿಗೆ ಓಡಿ ಸೈಕಲ್ ತಳ್ಕೊಂಡೇ ಹೋಗ್ತಾರೆ ಭಾಗ್ಯ. ಅಲ್ಲಿ ನೋಡಿದ್ರೆ ಪಂಚರ್ ಶಾಪಲ್ಲಿ ಇನ್ಯಾರ್ದೋ ಪಂಚರ್ ಹಾಕ್ತಿದ್ದಾರೆ. ಭಾಗ್ಯಗೆ ತಡ ಆಗ್ತದೆ. ಆ ಕಡೆಯಿಂದ ಕುಸುಮ ಅವ್ರು ಕಾಲ್ ಮಾಡ್ತಾರೆ, ಈ ರೀತಿ ಇನ್ನೂ ಕಾಲ್ ಮಾಡ್ತಿದ್ದಾರೆ, ಆರ್ಡರ್ ಬಂದಿಲ್ಲ ಅಂತ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದಾಗ ಇಲ್ಲಿ ಪಂಚರ್ ಆಗಿದೆ ಅತ್ತೆ ಅಂತ ಕೂಡ ಭಾಗ್ಯ ಹೇಳಿದಾಗ ಅವ್ರಿಗೂ ಗಾಬರಿ ಆಗುತ್ತೆ. ಆರ್ಡರ್ ತಲುಪ್ಸೋಕ್ಕಾಗತ್ತಮ್ಮ ಅಂದಾಗ ನೀವೇನು ಯೋಚನೆ ಮಾಡಬೇಡಿ, ನೀವು ನಾನು ಎಲ್ಲವನ್ನ ಕೂಡ ನೋಡ್ಕೋತೀನಿ, ಅವ್ರು ಮತ್ತೆ ಕಾಲ್ ಮಾಡಿದ್ರೆ ನನ್ನ ನಂಬರ್ ಕೊಟ್ಬಿಡಿ ಅಂತ ಹೇಳ್ತಾರೆ. ಹಾಗಾಗಿ ಇನ್ನು ಸ್ವಲ್ಪ ಹೊತ್ತರಲ್ಲಿ ಭಾಗ್ಯ ನಂಬರ್ಗೆ ಕಾಲ್ ಬರುತ್ತೆ. ಏನಮ್ಮ ಇನ್ನೂ ಕೂಡ ತಂದ್ಕೊಡ್ಲಿಲ್ವಲ್ಲ, ಏನು ಅನ್ಕೊಂಡಿದ್ರ, ಬರುತ್ತೆ ಬರುತ್ತೆ ಅಂತ ಹೇಳ್ತಿದ್ರ ಹೊರತು ಇನ್ನೂ ಬಂದೇ ಇಲ್ವಲ್ಲ ಅಂದಾಗ ಈ ಕಡೆ ಭಾಗ್ಯ ನಾನೇ ದಾರಿಲಿದ್ದೀನಿ ಸರ್, ಖಂಡಿತ ಇನ್ನೊಂದು ಸ್ವಲ್ಪ ಹೊತ್ತು ತಂದು ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಆ ವ್ಯಕ್ತಿ ಪಂಚರ್ ಹಾಕೋದು ಸ್ವಲ್ಪ ತಡ ಆಗ್ತಿರೋದ್ರಿಂದ ನಾನೇ ಪಂಚರ್ ಹಾಕೋತೀನಿ ಅಂತ ಟ್ಯೂಬ್ ತಗೊಂಡು ಪಂಚರ್ ಹಾಕೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ದಿಟ್ಟ ಮಹಿಳೆ ಭಾಗ್ಯ ಖಂಡಿತವಾಗ್ಲೂ ಎಷ್ಟೇ ಅಡೆತಡೆ ಬಂದರೂ ಎಲ್ಲವನ್ನ ಕೂಡ ಮೀರಿ ಖಂಡಿತವಾಗ್ಲೂ ತನ್ನ ದಿಕ್ಕನ್ನ ಸರಿಯಾದ ದಿಕ್ಕಿನಲ್ಲಿ ತನ್ನ ಗುರಿಯನ್ನ ಸಾಧಿಸ್ತಾರೆ. ಅದಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ಬೋದು. ಎಷ್ಟೇ ಅಡೆತಡೆ ಬಂದರೂ ಎಲ್ಲ ಅಡೆತಡೆಗಳನ್ನ ದಾಟಿ ಭಾಗ್ಯ ಸರಿಯಾದ ಸಮಯಕ್ಕೆ ಒಂದಷ್ಟು ಸಮಯ ಆಚೆ ಈಚೆ ಆಗ್ಬೋದು, ತನ್ನ ಆರ್ಡರನ್ನು ಪ್ಲೇಸ್ ಮಾಡೇ ಬಿಡ್ತಾರೆ. ಫೈನಲಿ ಭಾಗ್ಯ ಇದರಲ್ಲಿ ಗೆಲ್ತಾರೆ ಅಂತ ಹೇಳ್ಬೋದು. ಆ ಕಡೆ ತಾಂಡವ್ ಮತ್ತು ಶ್ರೇಷ್ಠ ನಡುವೆ ಬಿರುಕು ಶುರುವಾಗಿದೆ. ಅದು ಈಗ ಪ್ಯಾಚಪ್ ಆಗಿರ್ಬೋದು. ಖಂಡಿತ ಈ ಬಿರುಕೆ ದೊಡ್ಡದಾಗಿ ತಾಂಡವ್ ಶ್ರೇಷ್ಠನ ಬಿಟ್ಟು ಬರುವ ಪರಿಸ್ಥಿತಿ ಬರುತ್ತೆ. ಏನಾಗತ್ತೆ ಅನ್ನೋದನ್ನು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.